ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಕೈಯಲ್ಲಿ ಮೊಬೈಲ್, ಎಣ್ಣೆ ಪಾರ್ಟಿ, ಗಾಂಜಾ ಗಮ್ಮತ್ತು. ಇದೇನ್ ಜೈಲ, ಲಾಡ್ಜಾ, ರೆಸಾರ್ಟಾ ಗೊತ್ತಾಗ್ತಾ ಇಲ್ಲ. ನೋಡಿ, Hubballi ಸಬ್ ಜೈಲ್ನಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಸಿಗ್ತಾ ಇದೆ. ಆರೋಪಿಗಳಿಗೆ ಜೈಲಿನೊಳಗೆ ಗಾಂಜಾ, ಎಣ್ಣೆ ಎಲ್ಲ ಸಿಗುತ್ತೆ. ಹಣ ಕೊಟ್ರೆ ಜೈಲಲ್ಲೇ ಎಲ್ಲಾ ಸೌಲಭ್ಯ ಸಿಗ್ತಾ ಇದೆ. ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳ ಬಿಂದಾಸ್ ಲೈಫ್. ಮೊಬೈಲ್ ಬ್ಯಾನ್ ಇದ್ರೂ ಜೈಲಲ್ಲಿ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾರೆ. ಉಪ ಕಾರಾಗೃಹ ಜಾಲಿ ಲೈಫ್ ವಿಡಿಯೋ ವೈರಲ್ ಆಗಿರೋದು. ನೀವು ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಕೆಲ ಫೋಟೋಸ್ಗಳನ್ನ ಗಮನಿಸ್ತಾ ಇದ್ದೀರಿ. ಯಾವ ರೀತಿ ರಾಜಾತಿಥ್ಯ ವಿಚಾರಣಾಧೀನ ಕೈದಿಗಳಿಗೆ ಸಿಗ್ತಾ ಇದೆ. ಇದು Hubballi ಯ ಸಬ್ ಜೈಲ್ನಲ್ಲಿ ಕಂಡುಬಂದಂತಹ ದೃಶ್ಯಗಳು. ಮೊಬೈಲ್ ಬ್ಯಾನ್ ಆಗಿದೆ, ಜೈಲಿನಲ್ಲಿ ಮೊಬೈಲ್ ಅನ್ನೇ ನೀಡುವಂತಿಲ್ಲ. ಆದ್ರೆ ಅಲ್ಲಿ ಟಚ್ ಸ್ಕ್ರೀನ್ ಮೊಬೈಲ್ಗಳನ್ನ ಬಳಸ್ತಾರೆ, ಫೋಟೋಗಳನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಯಾವ ರೀತಿ ಜಾಲಿ ಲೈಫ್ ನೋಡಿ, ಅವರೆಲ್ಲರೂ ಕೂಡ ಕೈದಿಗಳು ಅಂತ ಹೇಳಿ ಅನ್ಸುತ್ತಾ, ಯಾವ್ದೋ ಲಾಡ್ಜ್ನಲ್ಲಿ ಬಿಂದಾಸ್ ಆಗಿ ಇದ್ದಾರೆ ಅನ್ನುವಂತಹ ಭಾವನೆ ಮೂಡುತ್ತೆ. ಒಂದ್ ಕಡೆ ಕೇರಂ ಬೋರ್ಡ್ ಆಟ, ಇನ್ನೊಂದ್ ಕಡೆ ನೋಡ್ತಾ ಇದೀವಿ ಅಲ್ಲಿ ಏನೆಲ್ಲ ಆಹಾರ ಸಿಗತ್ತೆ ಅವರಿಗೆ ಊಟಕ್ಕೆ, ಬಿರಿಯಾನಿ, ಮೊಟ್ಟೆ ಮತ್ತೆ ಗಾಂಜಾ ಸೇರಿದಂತೆ ಮಾದಕ ವಸ್ತುಗಳೆಲ್ಲವೂ ಕೂಡ ಅವರಿಗೆ ಸಿಗುತ್ತೆ, ಅಲ್ಲಿ ಸಪ್ಲೈ ಆಗತ್ತೆ. ಬಿಂದಾಸ್ ಆಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಅಲ್ಲಿನ ಕೈದಿಗಳು. ನೋಡಿ ಯಾವ ರೀತಿ ಪರಿಸ್ಥಿತಿ ಇದೆ ಜೈಲಿನದ್ದು. ಪದೇ ಪದೇ ಇಂತಹ ಘಟನೆಗಳು ಮರುಕಳಿಸ್ತಾ ಇರೋದನ್ನ ನೋಡ್ತಾ ಇದ್ರೆ ಯಾವ ರೀತಿ ಸಿಸ್ಟಮ್ ಹಾಳಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೂರು ದಿನಗಳ ಹಿಂದಷ್ಟೇ ಜೈಲಿಗೆ ಭೇಟಿ ಕೊಟ್ಟಿದ್ರು ಅಲೋಕ್ ಕುಮಾರ್ ಅವರು. ಡಿಜಿಪಿ ಭೇಟಿ ಕೊಟ್ಟ ಮೂರು ದಿನದಲ್ಲೇ ಈ ವಿಡಿಯೋ ವೈರಲ್ ಆಗಿರೋದು. ಮಲ್ಲಿಕ್ ಕೊಲೆ ಕೇಸ್ ಆರೋಪಿಗಳ ವಿಡಿಯೋ ಈಗ ವೈರಲ್ ಆಗಿದೆ. ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್ ಸೇರಿ ಅನೇಕರು ಜೈಲಿನಲ್ಲಿದ್ದಾರೆ. ಆ ಅನೇಕ ಆರೋಪಿಗಳ ವಿಡಿಯೋ ಈಗ ವೈರಲ್ ಆಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಸಂಜಯ್, ಈಗ ನಾವು ದೃಶ್ಯಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಇದೇನ್ ಮೊದ್ಲೇನಲ್ಲ, ಹೌದು, ಈ ಹಿಂದೆಯೂ ಕೂಡ ಈ ಜೈಲಿನ ಹಲವು ದೃಶ್ಯಗಳು ಬಹಿರಂಗವಾಗಿತ್ತು. ಈಗ Hubballi ಜೈಲಿನ ಸರದಿ ಅಂತ ಹೇಳಬಹುದು. ಮೊನ್ಮೊನ್ನೆ ತಾನೇ ಅಲೋಕ್ ಕುಮಾರ್ ಅವರು ಭೇಟಿ ಕೊಟ್ಟಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಮೂರ್ ದಿನದಲ್ಲಿ ಮತ್ತೆ ಇಂತಹ ವಿಡಿಯೋ ಹೇಗ್ ಸಾಧ್ಯ ಸಂಜಯ್?
ಮಧು ನಾಗರಾಜ್, Hubballi ಉಪ ಕಾರಾಗೃಹ ಇದೇನು ಜೈಲ ಅಥವಾ ಏನು ಫೈವ್ ಸ್ಟಾರ್ ಹೋಟೆಲ್ ಅನ್ನೋಂಥದ್ದು ಅನುಮಾನ ಇದೀಗ ಎಲ್ಲರೂ ಕೂಡ ಕಾಡ್ತಾ ಇರುವಂಥದ್ದು. ಯಾಕಂತಂದ್ರೆ ಹಣ ಕೊಟ್ಟರೆ Hubballi ಸಬ್ ಜೈಲಿನಲ್ಲಿ ಮದ್ಯ ಸಿಗುತ್ತೆ, ಗಾಂಜಾ ಸಿಗ್ತದೆ. ಇಲ್ಲಿನ ಆರೋಪಿಗಳಿಗೆ ಅಂದ್ರೆ ಏನು ವಿಚಾರಣಾಧೀನ ಆರೋಪಿಗಳಿಗೆ ಬಹುತೇಕ ಫೈವ್ ಸ್ಟಾರ್ ರೀತಿಯ ಹೋಟೆಲ್ಗಳಲ್ಲಿದ್ದಂತಹ ಸೌಲಭ್ಯಗಳು ಕೂಡ ಸಿಗ್ತಾ ಇರುವಂಥದ್ದು. ಇಲ್ಲಿ ಕೆಲ ದಿನಗಳಿಂದಷ್ಟೇ ಮಲ್ಲಿಕ್ ಅನ್ನೋಂಥ ಒಬ್ಬ ವ್ಯಕ್ತಿಯ ಕೊಲೆ ನಡೆದಿತ್ತು. ಆ ಕೊಲೆ ಪ್ರಕರಣದ ಆರೋಪಿಗಳು ಬಹುತೇಕ ಹದಿನೇಳು ಆರೋಪಿಗಳು ಇದೇ ಜೈಲಿನಲ್ಲಿ ಇರುವಂತದ್ದು. ಅವರೆಲ್ಲರೂ ಇದ್ದಂತಹ ವಿಡಿಯೋ ಇದೀಗ ವೈರಲ್ ಆಗಿರುವಂತದ್ದು. ಅವರೆಲ್ಲರೂ ಕೂಡ ಜೈಲಿನಲ್ಲಿ ಐಷಾರಾಮ ಜೀವನ ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಕೇರಂ ಆಟವನ್ನು ಆಡೋದ್ರ ಜೊತೆಗೆ ಅಂತಂದ್ರೆ ಅಲ್ಲೇ ಗಾಂಜಾ ಕೂಡ ಇರುವಂತದ್ದು. ಗಾಂಜಾ ಸಪ್ಲೈ ಮಾಡ್ಲಿಕ್ಕೆ ಜೈಲಿನಲ್ಲಿ ಅವಕಾಶ ಇಲ್ಲ, ಆದ್ರೂ ಕೂಡ ಗಾಂಜಾ ಸಿಕ್ಕಿರೋದು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿರುತ್ತೆ. ಜೊತೆಗೆ ಜೈಲಿನ ಒಳಗಡೆ ಮೊಬೈಲ್ಗೆ ಅವಕಾಶ ಇಲ್ಲ. ಆದ್ರೆ ಇಲ್ಲಿ ನೋಡಿದ್ರೆ ಆರೋಪಿಗಳು ಬಿಂದಾಸಾಗಿ ಒಂದು ಲೈಫ್ಗಳನ್ನ ಲೀಡ್ ಮಾಡ್ತಾ ಇದ್ದಾರೆ, ಸೆಲ್ಫಿಗಳನ್ನ ತೆಗೆದುಕೊಂಡಿದ್ದಾರೆ, ವಿಡಿಯೋಗಳನ್ನ ಮಾಡಿಕೊಂಡಿರುವಂತದ್ದು. ಇದೆಲ್ಲವನ್ನ ನೋಡಿದ್ರೆ Hubballi ಸಬ್ ಜೈಲಿನಲ್ಲಿ ಇಲ್ಲಿ ಎಲ್ಲವೂ ಹಣ ಕೊಟ್ರೆ ಏನ್ ಬೇಕಾದ್ದು ನಡೀತದೆ, ಆರೋಪಿಗಳಿಗೆ ಅವರೇ ಜೈಲಿನ ಸಿಬ್ಬಂದಿ ಐಷಾರಾಮಿ ಜೀವನಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ ಅಂತ ಒಂದು ಆರೋಪಗಳು ಇರುವಂತದ್ದು. ಮೂರು ದಿನದ ಹಿಂದಷ್ಟೇ ಡಿಜಿಪಿ ಅಲೋಕ್ ಕುಮಾರ್ ಅವರು Hubballi ಸಬ್ ಜೈಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ನಡೆಸಿದ ಕೆಲವೇ ಹೊತ್ತಿನಲ್ಲಿ ಈ ರೀತಿಯ ಒಂದು ವಿಡಿಯೋಗಳು ವೈರಲ್ ಆಗಿರುವಂತದ್ದು. ಅಂದ್ರೆ Hubballi ಸಬ್ ಜೈಲಿನಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ, ಹಣ ಕೊಟ್ರೆ ಆರೋಪಿಗಳಿಗೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸ್ತಾರೆ ಅನ್ನೋಂಥ ಮಾತುಗಳು ಇದೀಗ ಕೇಳಿ ಬರ್ತಾ ಇರುವಂತದ್ದು. ಮಧು ನಾಗರಾಜ್.
ಓಕೆ ಸಂಜಯ್.